ಮಂದಾರ ಕೇಶವ ಭಟ್ರು ಪುಟುದಿನ ಒಂಜಿ ಶತಮಾನ ಆಯಿನಂಚಿನ ಇಲ್ಲು ತ್ಯಾಜ್ಯ ದುರಂತುಡು ಮುರುಕುದುಂಡು. ಐಕ್ ಇನಿಮುಟ್ಟ ಒವ್ವೇ ಒಂಜಿ ಪರಿಹಾರ ಆವಂದೆ ಜೊತೆಕಿನಿ ಲಕ್ಕೆಸಿರಿಯಿಂದ ನಮ್ಮ ಪಣ್ಪಿನಂಚಿನ ಅವಲುಲ ಮಂದಾರೋಡು ಒಂಜಿ ನಾಗಬನ ಒಂಜಿ ಮಂದಾರ ತಾಯಿ ಅವು ಲಕ್ಕೆಸಿರಿಗೆ ಸಂಬಂಧ ಪಡೆಯುವ ಯಾನು ಭಾವಿಸಾವೆ ಹೆಚ್ಚಿನ ಅಂಶ. ದಾಯಕೆಂಡ ಶಾಕಾಹಾರ ನಾಗಬನತ ಉಲ ಇತ್ತಂಡವು ಅವು ಜೊತೆಗೆ ಕಲ್ಲುರ್ಟಿ ಪಂಜುರ್ಲಿ ಗುಳಿಗೆ ಸಾನ್ನಿಧ್ಯ ಸಹಿತ 27 ಜನತ ಇಲ್ಲಿ ಮಂಗಳೂರು ಮಹಾನಗರ ಪಾಡ್ದಿನ ತ್ಯಾಜ್ಯ ಜರಿದು ನಾಶ ಆತಂಡು. ಐಟ್ ಇತ್ತೆ ಯಾನ ಪಂಡಿನ ದೇಶ ತೂಯಿನ ಅತ್ತಡ tulunadu ತೂಯಿನ ಅತಿ ಶ್ರೇಷ್ಠ ಕವಿ ಮಂದಾರ ಕೇಶವ ಭಟ್ರು ಪುಟ್ಟುದು ಬಲತಿನ ಇಲ್ಲ ಆ ಕಜೌದುಲಾಯಿ ಉಂಡು. ಸಭಾಂಗಣತಿನ ಮಾತ್ರೆಗ್ಲ ನಮಸ್ಕಾರ ಮಲ್ತೊಂದು. ಇನಿ ದಕ್ಷಿಣ ಕನ್ನಡ ಅಥವಾ ಅವಿಭಜಿತ ದಕ್ಷಿಣ ಕನ್ನಡ ತುಳುಕೋಸ್ಕರ ಕೆಲಸ ಮಲ್ಪುನಕ್ಲು ಏರಿಂದ ಕೇಂಡ ಅವು ಫಸ್ಟ್ಗೆ ಬರ್ಪುನ ಪುದರು ರಾಜೇಶ್ ಆಳ್ವೇರು. ಐಕ್ ಸರಿಸಮಾನವಾದ ಕುಡೊಂಜಿ ಪುದರ್ ಬರ್ಪಿನಿ ಯೋಗೀಶ್ ಶೆಟ್ರ್ ಜಪ್ಪು. ಒಂಜಿ ಹೋರಾಟದ ವಿಧಾನೋಡು ಪೋಂಡ ಒಂಜಿ ಸಾಂಸ್ಕೃತಿಕ ವಿಧಾನೋಡು ಪೋಂಡು ಪುನಃ ನಮ್ಮ ಪೂರ ತೂವೊಂದುಲ್ಲ. ಬಹಳ ಸಂತೋಷದ ವಿಚಾರ. ದಾಯಂದಿಕೆಂಡ ರಡ್ಡು ನಮ್ನೆದ ವ್ಯಕ್ತಿಲು ದಿನತ 24 ಗಂಟೆಲ ವರ್ಷದ 365 ದಿನಲ ಯಾನು ತೂಯಿನ ಲೆಕ್ಕಡು ತುಳುಕೋಸ್ಕರ ನಿರಂತರ ಕೆಲಸ ಮಲ್ತೊಂದು ಬರೊಂದುಲ್ಲೇರು. ಮುಕುಲ್ನೊಟ್ಟಿಗೂ ನಮ್ಮ ಸಹಕಾರ ಕೊರಡಾಯನ ಬಹಳ ಅಗತ್ಯ. ಯಾನ್ ಇತ್ತೀಚಿನ ವರ್ಷೋಡು ರಾಜೇಶ್ ಆಳ್ವೇರ್ನೊಟ್ಟಿಗೂ ಪ್ರತಿ ಒಂಜಿ ಕಾರ್ಯಕ್ರಮಗಳ ಯಾನ್ ಸೇರ್ದು ಆರೆಗೆ ಎನ್ನ ಸಹಾಯ ಕೊರೊಂದುಲ್ಲೆ ಪಣ್ಪಿಲ್ಲ ಆತೆ ಸತ್ಯ ಪಣೊಂದು. ಇನಿ ಒಂಜಿ ವಿಚಾರನು ಯಾನ್ ಸಭೆಟ್ ಗಮನ ಕನ್ನೋಡಾಪುಂಡು. ನಮ್ಮ ತುಳುತ ವಿಚಾರಡು ಒಂಜಾತ್ ಸಂಶೋಧನೆ ಜೊತೆಗೆ ನಮ್ಮ ಹಿರಿಯಾಕಲ್ನ ಆಚಾರ ವಿಚಾರಗಳು ಎಂಚಿನ ಅವು ನಮ್ಮ ದುಂಬುದ ಜನರೇಷನ್ ಕೊರ್ಪುನ ಅವಶ್ಯಕತೆ ಉಂಡು ಪಣ್ಪಿನ ಪ್ರತಿಪಾದನೆ ನಮ್ಮ ವೇದಿಕೆ ಮಲ್ತೊಂದುಲ್ಲ. ಅವು ಸತ್ಯಲ ಅಂದ್ ಆಂಡ ಆಯ್ತ ನಡುಟು ಯಾನೊಂಜಿ ವಿಚಾರ ನಿಕ್ಲಿನ ಮನಸ್ಸು ನಿಕ್ಲಿನ ಗಮನ ಕೊರಡಾತಂಡು. ಇತ್ತೆ ಪ್ರಸ್ತಾವನೆ ಆಯನಂಚಿನ ಮಂದಾರ ರಾಮಾಯಣ ಪಂಡ ಅವು ತುಳುಕು ಆಕರ ಗ್ರಂಥವಾದಿತ್ತಿನ ತುಳುಕು ಮಲ್ಲ ಗ್ರಂಥ ಪಣ್ಪಿನ ಮಂದಾರ ರಾಮಾಯಣ ಪಣ್ಪಿನ ಮಾತೆರೆಗ್ಲ ಗೊತ್ತಿತ್ತಿನ ಸತ್ಯ. ಜೊತೆಗೆ ಮಂದಾರ ರಾಮಾಯಣ ಬನೆ ಬಕ್ಕ ನನೊಂಜಿ ವಿಷಯ ಪನೋಡಾಪುಂಡು. ದೇಶೋಡು ರಡ್ಡು ಭಾಷೆಡು ಇನಿ ರಾಮಾಯಣ ಬರೆತಿನ ವ್ಯಕ್ತಿ ಇತ್ತಂಡ ಅವು ಕೇಶವ ಭಟ್ರು ಮಾತ್ರ. ದಯಂದಕೆಂಡ ಸುಮಾರು 415 ಪುಟ, ಯಾನು ಸಂಕ್ಷಿಪ್ತವಾದ ಪಂಪ ಉದ್ದಾಪಂಡು, 415 ಪುಟ ಏತು ಸಾಲು ತುಳುಟು ಬರೆಯರ ಅವು ಅದೇ ಸಾಲನ್ನು ಆರು ಕನ್ನಡಗಳ ಅನುವಾದ ಮಲ್ತದ್ದು ಇತ್ತೆ ಮುಲ್ತರು ನಿರ್ಗಮಿಸಿನ ನಮ್ಮ ಹರಿಕೃಷ್ಣಪ್ಪನವರವರು ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರಾದ ಪುನಗ ಐನ ಮುದ್ರಣ ಮಲ್ತದ್ದು ಸಾರ್ವಜನಿಕರಿಗೆ ಕೊರ್ಪುನ ಕೆಲಸ ಮಲ್ತೇರು. ತುಳು ಸಾಹಿತ್ಯ ಅಕಾಡೆಮಿ ಮುಖಾಂತರ ತುಳು ರಾಮಾಯಣ ಪ್ರಕಟ ಆದ ಆ ಪುಸ್ತಕ ಬರೆಯನೆಗೋಸ್ಕರ ಇಡೀ ದೇಶಡು ಪ್ರಪ್ರಥಮವಾದ ಮಂದಾರ ಕೇಶವ ಭಟ್ರಿಗೆ ಭಾಷಾ ಸನ್ಮಾನ್ ಪುರಸ್ಕಾರ ತಿಕ್ಕಂದು. ಯಾಕೆಂದ್ರೆ ತುಳು ಇತ್ತೆ ಪಣ್ಲೆಕನೆ ತುಳು ಅಧಿಕೃತ ಭಾಷೆ ಅತ್ತಾಂದಿ ನೆಡ್ದಾತ ಜ್ಞಾನಪೀಠ ಪ್ರಶಸ್ತಿ ಕೊರಲೆ ಅವಕಾಶ ಇಜ್ಜಾಂದಿ ನೆಡ್ದಾತ್ರ ಅವಳು ಭಾಷಾ ಸನ್ಮಾನ್ ಪುರಸ್ಕಾರ ಕೊರ್ನ ಒಂಜಿ ವಿಭಾಗ. ಐನಿತ್ತೆ ಮಂದಾರ ರಾಮಾಯಣ ರಾಜೇಶ್ ಆಳ್ವೇರ್ನ ಮುಖಾಂತರ ಒಂತೆ ಆತ ಪ್ರಸಾರ ಅವೊಂದುಂಡು. ಟಿವಿ ಮಾಧ್ಯಮಡು ಚಂದನದ ಕುಲ ಐನ ಪ್ರಸಾರ ಮಲ್ತೇರು. ಅಂಚನೆ ಅವಿಭಜಿತ karnataka ಡು ಕನ್ನಡಡ್ಲ ಬರೊಂದುಂಡು. ನನ್ನ ನೆಕ್ಸ್ಟ್ ಇತ್ತೆ ಆ ಮಂದಾರ ರಾಮಾಯಣದ ಮಿತ್ತು ರಡ್ಡು PhD ಬತ್ತುಂಡು. ಹಿರಿಯಡ್ಕ ಡಿಗ್ರಿ ಕಾಲೇಜ್ ಪ್ರಿನ್ಸಿಪಲ್ ನಿಕೇತನ ಬೊಕ್ಕ ಕನ್ಯಾನ ಕಾಲೇಜ್ ಶಂಕರ ಭಟ್ರ ಪ್ರಿನ್ಸಿಪಲ್ ಸ್ವರೂಪ ಬಕ್ಕ ಅನನ್ಯತೆ ಮಂದಾರ ರಾಮಾಯಣ ಬಕ್ಕ ಕುವೆಂಪು ರಾಮಾಯಣ ಬಕ್ಕ ಮಂದಾರ ರಾಮಾಯಣ ತೌಲವಿಕ ಅಧ್ಯಯನ ಪಂಡದು ಐತ ಸಬ್ಜೆಕ್ಟೆಡ್ ರಡ್ಡು ಜನ ಪ್ರಬಂಧ ಮಂಡಿಸಾದು PhD ಪಡೆಯೊಂದೇರು. ಒಂದು ಈತ್ ಒಂಜಿ ಮಂದಾರ ರಾಮಾಯಣದ ವಿಭಾಗ. ಅವ ತಂದೆ ವಿಶ್ವವಿದ್ಯಾನಿಲಯಡು ಇತ್ತೆ ಪಠ್ಯಕ್ರಮಟ್ಲ ಅವು ಸೇರ್ಪಡೆ ಆತಂಡು. ಎನ್ನ ವಿಷಯ ಪನ್ಪಿನಾಂಡ ಯಾನ್ ಮಾಧ್ಯಮ ನಿರೂಪಕೆ ಆದ್ ಪತ್ರಕರ್ತನಾದ ಕೆಲಸ ಮಲ್ತೊಂದುಲ್ಲೆ. ಇಂದು ಈತ್ ವಿಚಾರ ಒಂಜಕ್ಕೆ ತೊಂಡ ನನ್ನ ಒಂಜಿ ಅತಿ ಗಂಭೀರವಾಯಿನ ಯಾನೊಂಜಿ ವಿಚಾರ ಇನ್ನಿ ರಾಜೇಶ್ ಆಳ್ವೇರ್ನ ಸಮಕ್ಷ ಪನೋಡು. 2019 ಮ್ಯಾನ್ ಮೇಡ್ ಮಾನವ ನಿರ್ಮಿತ ತ್ಯಾಜ್ಯ ದುರಂತಡು ಮಂದಾರ ರಾಮಾಯಣ ಕರ್ತೃ ಮಂದಾರ ರಾಮಾಯಣ ಬರೆತಿನ ಮಂದಾರ ಕೇಶವ ಭಟ್ರು ಪುಟುದಿನ ಒಂಜಿ ಶತಮಾನ ಆಯಿನಂಚಿನ ಇಲ್ಲು ತ್ಯಾಜ್ಯ ದುರಂತಡು ಮುರುಕುದುಂಡು. ಐಕ್ ಇನಿಮುಟ್ಟ ಒವ್ವೇ ಒಂಜಿ ಪರಿಹಾರ ಆವಂದೆ ಜೊತೆಕಿನಿ ಲಕ್ಕೆಸಿರಿಯಿಂದ ನಮ್ಮ ಪಣ್ಪಿನಂಚಿನ ಅವಲುಲ ಮಂದಾರಡು ಒಂಜಿ ನಾಗಬನ ಒಂಜಿ ಮಂದಾರ ತಾಯಿ ಅವು ಲಕ್ಕೆಸಿರಿಗೆ ಸಂಬಂಧ ಪಡೆಯುವ ಒಂದು ಯಾನು ಭಾವಿಸಾವೆ ಹೆಚ್ಚಿನ ಅಂಶ. ಯಾಕೆಂಡ ಶಾಕಾಹಾರ ನಾಗಬನತ ಉಲಾಯಿತ್ತಂಡವು ಅವು ಜೊತೆಗೆ ಕಲ್ಲುರ್ಟಿ ಪಂಜುರ್ಲಿ ಗುಳಿಗೆ ಸಾನ್ನಿಧ್ಯ ಸಹಿತ 27 ಜನತ ಇಲ್ಲಿ ಮಂಗಳೂರು ಮಹಾನಗರ ಪಾಡ್ದಿನ ತ್ಯಾಜ್ಯ ಜರಿದು ನಾಶ ಆತಂಡು. ಐಟ್ ಇತ್ತೆ ಯಾನ ಪಂಡಿನ ದೇಶ ತೂಯಿನ ಅತ್ತಡ tulunadu ತೂಯಿನ ಅತಿ ಶ್ರೇಷ್ಠ ಕವಿ ಮಂದಾರ ಕೇಶವ ಭಟ್ರು ಪುಟ್ಟುದು ಬಲತಿನ ಇಲ್ಲ ಆ ಕಜೌದುಲಾಯಿ ಉಂಡು. ಸಂಪೂರ್ಣ ತೌಳವ ಪರಂಪರೆ ನಮ್ಮ ತುಳುನಾಡದ ಪರಂಪರೆ ಎಂಚಿನ ಉಂಡು ಅಂಚಿನ ಅದ್ಭುತ ಪರಂಪರೆದ ಇಲ್ಲಿ ಇನಿ ನಾಶ ಒಂದುಂಡು. ಇನಿ ರಾಜೇಶ್ ಆಳ್ವೇರ್ನ ಮುಖಾಂತರ ಯಾನು ವಿನಂತಿ ಮಲ್ತೊಂದುಲ್ಲೆ, ಯಾನ್ ಇರ್ನೊಟ್ಟು ಕೈ ಜೋಡಿಸಾವೆ ಇತ್ತನೆ ಕಾವಡಾಯನ ಕೆಲಸ ಅವು ಆ ಕುಟುಂಬಗೋಸ್ಕರ ಅತ್ತು ನಮ್ಮ ತೋಳವ ಸಂಸ್ಕೃತಿ ಬೊಕ್ಕ ನಮ್ಮ ಮಂದಾರ ಕೇಶವ ಭಟ್ರನ ನೆನಪಿಗೋಸ್ಕರ ಅಂಡಲ ನಮ್ಮ ಅವು ಮರುಸ್ಥಾಪನೆ ಮಲ್ಪೋಡು. ಜೊತೆಗೆ ನಮ್ಮ ಉಪ್ಪೊಡಾಯಿನ ವಿಷಯ ಎಂಚಿನ ಅಂದ್ಕೇಂಡ ಇಂದು ಆವೋಡಾಂಡ ಒಂತೆ ಕೆಲಸ ಉಂಡು. ದಾಯಕೆಂಡ ವ್ಯವಸ್ಥೆಡ್ ಇಂದು ಆಪುಣ ಲಕ್ಷಣ ತೋಜೊಂಜಿಜ್ಜಿ ಬಾರಿ ಮಲ್ಲ ವ್ಯವಸ್ಥೆಗೆ ಪ್ರಯತ್ನ ಮಲ್ತದ ಆತುಂಡು. ಯಾನ್ ಈ ವಿಚಾರನ ಈ ಸಭೆಟ್ ದಾಯಕೊರಿಯಂದಕೇಂಡ ನಮ್ಮ ತುಳುತ ವಿಚಾರವಾದ ಪಾತ್ರೊಂದಲ್ಲ, ತುಳುಕೋಸ್ಕರ ಮಲ್ತಿನ ಬೇಲೆ ಮಲ್ತಿನ ಪರಿಸ್ಥಿತಿ ದಾನೆ ಆತುಂಡು ಪಣ್ಪಿನ ಯಾನ್ ಈ ಸಭೆಟ್ ತೆರಿಪಾವನ ಅನಿವಾರ್ಯತೆಲ ಎಂಕೊಂಡು. ಈತ ವಿಚಾರನು ಪನೊಂದು ನಿಕಲ್ನ ಮಾತ ರಾಜೇಶ್ ಆಳ್ವೇರು ದುಂಬು ರಾಜೇಶ್ ಆಳ್ವೇರಡ ಯಾನ್ ಈ ವಿಚಾರನು ಪ್ರಸ್ತಾಪ ಮಲ್ತದೆ. ಆರು ದುಂಬು ಪೋಯಿಂದು ಪಣ್ತೇರು. 27 ಇಲ್ಲು ಖಾಲಿ ಮಲ್ತದ್ದು ಇತ್ತೆ ಅವಳು ಫ್ಲ್ಯಾಟ್ಡ್ ಕುಲೊಂದುರ್ಲೇರು. ಅಕ್ಲೆಗ್ ಪರಿಹಾರ ಬರಾಂದೆ ಸಮೃದ್ಧವಾಯಿನ ತೋಟ, ಸಮೃದ್ಧವಾಯಿನ ಸಂತೋಷವಾಯಿನ ಸ್ವಂತ ಇಲ್ಲುಲು ಪೂರ ಮ್ಯಾನ್ ಮೇಡ್ ಮಾನವ ನಿರ್ಮಿತ ಎಂಚಿನ ಈ ಅಪರಾಧ ಅತ್ತಂಡ ಪ್ರಕೃತಿ ದುರಂತ ಅಂದ್ ಪನ್ಪೇರು. ಐಟ್ 27 ಇಲ್ಲು ಕುಡುಪು ಗ್ರಾಮದ ಒಂಜಿ ವಿಭಾಗನೆ ಭೂಪಟೋಡದೆ ನಾಶವಾದ ಪೋತುಂಡು. ಆ ಸಂದರ್ಭಡು ಮೇರ್ನ ಇಲ್ಲ ಪೋಯಿನಿಡ್ದ ಹತ್ರ ತುಳುಕೋಸ್ಕರ ಕೆಲಸ ಮಲ್ತಿನ ಆ ಮಹಾಕವಿನ ಒಂಜಿ ನೆನಪುಗೋಸ್ಕರ ನಮ್ಮ ನಾದಾಣ ಮಲ್ಪೊಡು ಪಣ್ಪಿನ ಅಭಿಲಾಷೆನ ಈ ಸಂದರ್ಭದ ಇದು ಆರು ನಂಬೊಂದಿತ್ತಿನ ಬಕ್ಕ ನಾಡು ನಂಬೊಂದಿತ್ತಿನ ಇತ್ತೆ ದಾನೆ ಲಕ್ಕೆಸಿರಿಯಿಂದ ನಮ್ಮ ಪಣ್ಪ ಆ ದೈವ ಅವಳು ಕಜದ ಉಳಾಯಿ ಉಂಡು ಐನು ನಮ್ಮ ಮಿತ್ತ ಕಣವನ ಕೆಲಸಲ ಆವೋಡಾಪುಣು ಪಣ್ಪಿನ ನಿಕ್ಕೆಲ್ಲ ಮಾತ ಭಿನ್ನಯ ಮಲ್ತೊಂದು ಎನ್ನ ಪಾತ್ರ ಮುಗಿತೊಂದಲ್ಲೇ. ನಮಸ್ಕಾರ.